ಸ್ನೇಹಿತರೇ ನಮಸ್ಕಾರ. ನಾನು ನಿಮ್ಮ ಮನಸ್ಸಿನ ಗೆಳತಿ ಮಂಜುಳಾ ಅಣ್ಣಪ್ಪ. ನನ್ನ ಇಂದಿನ ವಿಷಯ ಕಲ್ಲಾಗು ಕಷ್ಟಗಳ ವಿಧಿಮಳೆ ಸುರಿಯೆ. ಕಲ್ಲನ್ನು ಕೆತ್ತಿ ಜೀವ ತುಂಬುವ ಮನುಷ್ಯನಿಗೆ ತಾನು ಕಲ್ಲಾಗುವುದು ಎಷ್ಟು ಅನಿವಾರ್ಯ. ಸದಾ ಜಗಮಗಿಸುವ ಈ ಸಮಾಜದಲ್ಲಿ ತನ್ನನ್ನು ತಾನು ತೆರೆದುಕೊಂಡಷ್ಟು ಕಷ್ಟಗಳು ಪೆಟ್ಟುಗಳು ಸದಾ ಸಿದ್ಧ. ಅಂತಹ ಪರಿಸ್ಥಿತಿಯಲ್ಲಿ ಕಷ್ಟಗಳು ಬಂದು ಅಪ್ಪಳಿಸಿದಾಗ, ಭಗವಂತ ಕಷ್ಟಗಳೆಂಬ ಪ್ರಸಾದ ನೀಡಿದಾಗ ಅದನ್ನು ನಾವು ಸ್ವೀಕರಿಸುವ ಪರಿ ಎಂದರೆ ಮನಸ್ಸು ದೇಹ ಕಲ್ಲಾಗಿಸಿಕೊಂಡು ನಿಲ್ಲಬೇಕು. ಮನಸ್ಸು ಕಲ್ಲಾಗಿ ಬಿಟ್ಟರೆ ಈ ಭವದ ಜೀವನವನ್ನು ಗೆದ್ದಂತೆ. ಬದುಕಿನ ಹಾದಿ ಹೀಗೆ ಎಂದು ಯಾರಿಗೂ ತಿಳಿದಿಲ್ಲ. ಇಂದು ಹೂವಿನ ಹಾಸಿಗೆ ನಾಳೆ ಕಗ್ಗಂಟಾಗಬಹುದು. ಇಂದು ನಗು ನಗುತ್ತಾ ಜೊತೆಯಲ್ಲಿ ಇರುವ ಸ್ನೇಹಿತ ನಾಳೆ ಬೆನ್ನಿಗೆ ಚೂರಿ ಹಾಕಬಹುದು. ಹಾಗೆಯೇ ಕಷ್ಟಗಳು ಬರುವುದು ಸಹ ಈ ಜಗತ್ತು ಜೀವನ ನಶ್ವರವೆಂದು ತೋರಿಸಲಿಕ್ಕೆ. ಒಂದೊಂದು ಕಷ್ಟವೂ ಒಂದೊಂದು ಪಾಠ ಕಲಿಸುತ್ತಾ ನಮ್ಮನ್ನು ಗಟ್ಟಿ ಮಾಡುತ್ತಾ ಅಂತಿಮ ಹಾದಿಗೆ ಸಿದ್ಧಗೊಳಿಸುತ್ತವೆ. ನಮ್ಮ ಆಸೆ ವ್ಯಾಮೋಹಕ್ಕೆ ಪೆಟ್ಟು ಕೊಟ್ಟು ಅವುಗಳನ್ನು ಹೋಗಲಾಡಿಸುತ್ತವೆ. ಕಷ್ಟದ ಸಮಯದಲ್ಲಿ ಮನಸ್ಸಿನ ಆರೋಗ್ಯಕ್ಕಾಗಿ ಕೆಟ್ಟ ಆಲೋಚನೆಗಳು ಸುಳಿಯದಂತೆ ಮಾಡಬೇಕಾದರೆ ಎಲ್ಲವನ್ನೂ ಸೃಷ್ಟಿಕರ್ತನಿಗೆ ಅರ್ಪಿಸಿ ನಾವು ಕಲ್ಲಾಗಬೇಕಷ್ಟೆ.